ಇದು ಮತ್ತಿಗೋಡು ಫಾರೆಸ್ಟ್ನ ಸಾಕಾನೆ ಶಿಬಿರ. ಇಲ್ಲಿ ಮುಂಚೆ ಒಳಗಡೆ ಯಾರಿಗೂ ಕೂಡ ಬಿಡ್ತಿರ್ಲಿಲ್ಲ. ಇಲ್ಲಿ ಅಭಿಮನ್ಯು ಇದ್ದಂಥ ಜಾಗ ಅಂತ ಕೂಡ ಹೇಳ್ಬೋದು. ಈಗಲೂ ಕೂಡ ಅಭಿಮನ್ಯುವನ್ನ ಅಲ್ಲೇ ಇಟ್ಕೊಂಡಿರೋದು ಸಹ. ಹಾಗೆಯೇ ಮುಂದಿನ ಸಾರಥಿ ಅಂದರೆ ದಸರಾ ಅಂಬಾರಿ ಹೊರುವಂಥ ಮುಂದಿನ ಸಾರಥಿ ಆದಂಥ ಮಹೇಂದ್ರನ್ ಕೂಡ ಇಲ್ಲೇ ಇರೋದು. ಸುಮಾರು 14 ಸಾಕಾನೆಗಳು ಇಲ್ಲಿದೆ. ಆದರೆ ಈ ಶಿಬಿರದಲ್ಲಿ ಈ ಹಿಂದೆ ವೈಲ್ಡ್ ಲೈಫ್ ಅಂತ ಹೇಳಿ ಡಿಕ್ಲರೇಷನ್ ಮಾಡಿದರು. ಅದರಿಂದ ಈಗಲೂ ಕೂಡ ವೈಲ್ಡ್ ಲೈಫಲ್ಲೇ ಇದೆ. ಇದು ಪಿರಿಯಾಪಟ್ಟಣದಿಂದ ಸುಮಾರು ಒಂದು 15ರಿಂದ 18 ಕಿಲೋಮೀಟರ್ ಅಂತರದಲ್ಲಿ ಇದೆ. ಮೈಸೂರಿನಿಂದ ಸುಮಾರು 70 ಕಿಲೋಮೀಟರ್ ಅಂತರದಲ್ಲಿ ಇದು ಇದೆ ಅಂತಲೇ ಕೂಡ ಹೇಳ್ಬೋದು. ಮತ್ತಿಗೋಡು ಸಾಕಾಣೆ ಶಿಬಿರ ಇತ್ತೀಚೆಗೆ ತಾನೇ ತೆಗೆದಿದ್ದಾರೆ. ಬೆಳಗ್ಗೆ 9 ಗಂಟೆಯಿಂದ 10:30ರ ತನಕ ಒಳಗಡೆ ಎಂಟ್ರೆನ್ಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸಂಜೆ 4 ಗಂಟೆಯಿಂದ 5:30ರ ತನಕ. ಇಲ್ಲಿ ಮಕ್ಕಳಿಗೆ 50 ರೂಪಾಯಿ ತೆಗೆದುಕೊಂಡ್ರೆ ದೊಡ್ಡವರಿಗೆ 100 ರೂಪಾಯಿ ಚಾರ್ಜಸ್ ಇರುತ್ತೆ. ಇಲ್ಲೊಂದು ಸರ್ಕಲ್ ಇದೆ. ಆ ಸರ್ಕಲ್ ಒಳಗಿರುವಂಥ ಆನೆಗಳಿಗೆ ಅಷ್ಟೇ ನೋಡಬೇಕಾಗುತ್ತೆ. ಇನ್ನು ಅಲ್ಲಿ ದೂರ ದೂರದ ಕಾಡಲ್ಲಿ ಒಂದೊಂದು ಆನೆಗಳು ಕಾಣ್ತವೆ. ಅವಕ್ಕೆಲ್ಲ ಪ್ರಾಕ್ಟೀಸ್ ಮಾಡಿಸಿರ್ತಾರೆ. ಅಂದರೆ ಅವರ ಕಾಡಾನೆಗಳಿಂದ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿರೋಂಥ ಆನೆಗಳಾಗಿರೋದ್ರಿಂದ ಅವುಗಳ ಹತ್ರ ಕೂಡ ಹೋಗೋಕ್ಕೂ ಕೂಡ ಬಿಡೋದಿಲ್ಲ. ಇಲ್ಲಿ ತುಂಬಾ ರಿಸ್ಟ್ರಿಕ್ಟೆಡ್ ಇದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.